Dear friends, welcome to my channel ಬದುಕಿನ ಭರವಸೆಗಳು. ಅಮುಗೆ ರಾಯಮ್ಮನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಆಕಾಶಕ್ಕೆ ಹಾರುವಂಗೆ ದೋಟಿಯ ಕೋಲ ಹಂಗೇತಕಯ್ಯ, ಭೂಮಿಯ ಸೋಂಕದೆ ನಡೆವವಂಗೆ ಭೂಮಿಯ ಹಂಗೇತಕಯ್ಯ. ಆಕಾಶಕ್ಕೆ ಹಾರುವಂಗೆ ದೋಟಿಯ ಕೋಲ ಹಂಗೇತಕಯ್ಯ, ಭೂಮಿಯ ಸೋಂಕದೆ ನಡೆವವಂಗೆ ಭೂಮಿಯ ಹಂಗೇತಕಯ್ಯ. ತನ್ನ ತಾನರಿವಂಗೆ ಬಿನ್ನಾಣಿಗಳ ಮಾತೇತಕಯ್ಯ, ಅಗಮ್ಯವಾಗಿ ಚಲಿಸುವಂಗೆ ಅಂಗನೆಯರ ಹಂಗೇತಕಯ್ಯ. ತನ್ನ ತಾನರಿವಂಗೆ ಬಿನ್ನಾಣಿಗಳ ಮಾತೇತಕಯ್ಯ, ಅಗಮ್ಯವಾಗಿ ಚಲಿಸುವಂಗೆ ಅಂಗನೆಯರ ಹಂಗೇತಕಯ್ಯ. ಅಮುಗೇಶ್ವರ ಲಿಂಗವನರಿವ ಶರಣಂಗೆ, ಅಮುಗೇಶ್ವರ ಲಿಂಗವನರಿವ ಶರಣಂಗೆ, ಕಾವಿ ಕಾಷಾಂಬರವ ಹೊದ್ದು ತಿರುಗುವ ಕರ್ಮಿಗಳ ಹಂಗೇತಕಯ್ಯ. ಕಾವಿ ಕಾಷಾಂಬರವ ಹೊದ್ದು ತಿರುಗುವ ಕರ್ಮಿಗಳ ಹಂಗೇತಕಯ್ಯ. ಅರ್ಥ ಹೀಗಿದೆ: ಆಕಾಶಕ್ಕೆ ಹಾರುವಂಥ ಸಾಮರ್ಥ್ಯ ಇರುವವರು ಗಿಡದಲ್ಲಿರುವ ಹಣ್ಣು ಹಂಪಲುಗಳನ್ನು ಕೊಯ್ಲಿಕ್ಕೆ ಉಪಯೋಗಿಸುವಂಥ ಉದ್ದವಾದ ಕೋಲಿನ ಅವಶ್ಯಕತೆ ಅವರಿಗೆ ಇರೋದಿಲ್ಲ. ಅಂದರೆ ಈ ಲೌಕಿಕ ಬದುಕಿನಲ್ಲಿ ಬದುಕುತ್ತಿರುವಂಥ ಯಾವುದೇ ಮನುಷ್ಯರಾಗಲಿ ತಮ್ಮನ್ನು ತಾವು ಅರಿತುಕೊಂಡ್ರೆ, ತಮ್ಮ ಸಾಮರ್ಥ್ಯವನ್ನು ತಾವು ತಿಳಿದುಕೊಂಡ್ರೆ ಅವರಿಗೆ ಆಸರೆಯ ಅಗತ್ಯ ಇರೋದಿಲ್ಲ. ಹೇಗೆ ಪಕ್ಷಿ ತನ್ನ ಹಾರುವ ಸಾಮರ್ಥ್ಯದಿಂದ ಹಾರಬಲ್ಲದೋ ಹಾಗೆ ಅರಿವು ಮನುಷ್ಯರನ್ನು ಸ್ವಾವಲಂಬಿಗಳನ್ನಾಗಿಸುತ್ತೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಅವರನ್ನು ಯಶಸ್ಸಿನ ಕಡೆಗೆ ಕೊಂಡೊಯ್ಯುತ್ತದೆ ಅಂತ ಅಮುಗೆ ರಾಯಮ್ಮನವರು ಈ ಸಾಲಿನಲ್ಲಿ ಹೇಳ್ತಾರೆ. ಹಾಗೆ ಮುಂದುವರೆದು ಭೂಮಿಯ ಸೋಂಕದೆ ನಡೆವವಂಗೆ ಭೂಮಿಯ ಹಂಗೇತಕಯ್ಯ ಅಂತ ಪ್ರಶ್ನೆ ಮಾಡ್ತಾರೆ. ಅಂದರೆ ಭೂಮಿ ತಾಗದಂತೆ ನಡಿಲಿಕ್ಕೆ ಕಲಿತವರು, ಅಂಥದ್ದೊಂದು ಶಕ್ತಿಯನ್ನು ಹೊಂದಿದವರಿಗೆ ಈ ಭೂಮಿಯ ಹಂಗೇತಕ್ಕೆ? ಅವರು ಯಾವತ್ತೂ ಸ್ವತಂತ್ರರು ಮತ್ತು ಶಕ್ತಿವಂತರು ಅಂತ ಹೇಳ್ತಾರೆ. ತನ್ನ ತಾನರಿದವಂಗೆ ಬಿನ್ನಾಣಿಗಳ ಮಾತೇತಕಯ್ಯ ಅನ್ನುವಂಥ ರಾಯಮ್ಮನವರು ಈ ಸಾಲಿನಲ್ಲಿ ಮನುಷ್ಯನ ಬುದ್ಧಿಮತ್ತೆಗೆ, ಅವನ ಡಾಂಭಿಕತನಕ್ಕೆ ಸರಿಯಾಗಿ ತಿವಿದಂತಿದೆ. ತನ್ನನ್ನು ತಾನು ಅರಿತವರಿಗೆ ಬೇರೊಬ್ಬರ ಹೊಗಳಿಕೆಯ ಮಾತುಗಳಾಗಲಿ, ತೆಗಳಿಕೆಯ ನಿಂದನೆಗಳಾಗಲಿ, ಮೋಸದ ದ್ವೇಷದ ನುಡಿಗಳ ಹಂಗಿಲ್ಲ. ಅವರು ಇದೆಲ್ಲವನ್ನ ಮೀರಿರ್ತಾರೆ ಅಂತ ಹೇಳ್ತಾರೆ. ಮುಂದಿನ ಸಾಲಿನಲ್ಲಿ ಅಗಮ್ಯವಾಗಿ ಚಲಿಸುವವಂಗೆ ಅಂಗನೆಯರ ಹಂಗೇತಕಯ್ಯ ಅಂತ ಪ್ರಶ್ನಿಸ್ತಾರೆ. ಈ ಸಮಾಜದಲ್ಲಿ ಗೌರವಯುತವಾಗಿ ಬದುಕುತ್ತಿರುವವರು, ಲೌಕಿಕ ಬದುಕಿನ ಆಸೆ ಆಮಿಷಗಳು ಮೋಹಗಳನ್ನು ಮೀರಿದವರು, ತಮ್ಮನ್ನು ತಾವು ಅರಿತವರು, ಅಂದರೆ ತಮ್ಮ ಸ್ವಸ್ವರೂಪವನ್ನು ಯಾರು ಕಂಡುಕೊಂಡಿರ್ತಾರೋ ಅಂಥವರಿಗೆ ಮೋಸಗಾರರ ರಂಜನೆಯ ಮಾತುಗಳು ಬೇಕಾಗೋದಿಲ್ಲ. ಅಗಮ್ಯ ರೂಪವಾಗಿರುವವನಿಗೆ ಲೋಕದ ಅಂಗನೆಯರ ಮೋಹವೂ ಇರೋದಿಲ್ಲ. ಅದರಂತೆ ಲಿಂಗಜ್ಞಾನವಾದ ಶರಣರಿಗೆ, ಅಗಮ್ಯ ಅದ್ವಿತೀಯ ಶಕ್ತಿಯಾದಂತಹ ಅಮುಗೇಶ್ವರ ಲಿಂಗವನ್ನು ಅರಿತ ಶರಣರಿಗೆ ಕಾವಿಯಾದಿ ಲಾಂಛನಗಳನ್ನು ಹೊದ್ದುಕೊಂಡು ತಿರುಗಾಡುವಂತಹ ಡಂಭಾಚಾರಿಗಳ ಹಂಗು ಬೇಕಾಗಿಲ್ಲ.
ಲಿಂಗ ಜ್ಞಾನವನ್ನು ಸಂಗತ ಮಾಡಿಕೊಂಡ ಶರಣರು ಆಕಾಶಕ್ಕೆ ಹಾರುವವರಂತೆ, ಭೂಮಿಯನ್ನು ಸೋಂಕದೆ ನಡೆಯುವವರಂತೆ, ತಮ್ಮನ್ನು ತಾವು ಅರಿವ ಜ್ಞಾನಿಯಂತೆ, ಅಗಮ್ಯ ರೂಪಿಯಂತೆ ಇರ್ತಾರೆ. ಅವರು ಡಂಭಾಚಾರಿಗಳ ಸಮ್ಮುಖಕ್ಕೆ ಎಂದೂ ಬರಲಾರರು ಅಂತ ಈ ವಚನದಲ್ಲಿ ಅಮುಗೆ ರಾಯಮ್ಮನವರು ನಮಗೆ ಬದುಕಿನ ಸರಳತೆಯನ್ನು ಅತ್ಯಂತ ತೀಕ್ಷ್ಣ ಶಬ್ದಗಳಲ್ಲಿ ತಿಳಿಸ್ಕೊಡ್ತಾರೆ. ಈ ಎಲ್ಲ ವಿಚಾರಗಳು ತಮಗೆ ಬರಹ ರೂಪದಲ್ಲಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬ್ಲಾಗ್ನ ಲಿಂಕ್ ಇದೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸೈಟ್ಗೆ ವಿಸಿಟ್ ಮಾಡಿ. ಶರಣು ಶರಣಾರ್ಥಿ.